ಸರ್, ಇನ್ನೊಂದು, ಈಗ PJ Abraham advocate governor ಹತ್ರ ಹೋಗಿ ಸ್ಯಾಂಕ್ಷನ್ ಪ್ರಾಸಿಕ್ಯೂಷನ್ ಕೇಳ್ತಿದ್ದಾರೆ.
ಯಾವುದು?
ಎಲ್ಲ ಒಂದು ಪೊಲಿಟಿಕಲ್ ಟರ್ಮ್ ನೆನ್ನೆ.
ಈಗ ರಾಜ್ಯಪಾಲರಿಗೆ ಒಂದು ರಿಪೋರ್ಟ್ ಕೊಡಿ ಅಂತ ಕೇಳಿದ್ದಾರೆ. ಅವರಿಗೆ ರಿಪೋರ್ಟ್ ಕಳಿಸ್ಕೊಡ್ತೀವಿ. ಎಲ್ಲವೂ ಲೀಗಲ್ ಆಗಿದೆ, ಟೋಟಲಿ ಲೀಗಲ್, ಅಬ್ಸಲ್ಯೂಟ್ಲಿ ಲೀಗಲ್. ಈಗ ನೀವು ಇದು ಬಿಟ್ಬಿಟ್ಟು ಇನ್ಯಾವುದೋ ಬೇರೆ ಕೇಳಿದ್ರೆ ಏನ್ರಿ? ಅದು ಆಮೇಲೆ ಹೇಳ್ತೀನಿ.
ಸರ್, ಇನ್ನೊಂದು, ಈಗ PJ Abraham advocate governor ಹತ್ರ ಹೋಗಿ ಸ್ಯಾಂಕ್ಷನ್ ಪ್ರಾಸಿಕ್ಯೂಷನ್ ಕೇಳ್ತಿದ್ದಾರೆ.
ಯಾವುದು?
ಎಲ್ಲ ಒಂದು ಪೊಲಿಟಿಕಲ್ ಟರ್ಮ್ ನೆನ್ನೆ.
ಈಗ ರಾಜ್ಯಪಾಲರಿಗೆ ಒಂದು ರಿಪೋರ್ಟ್ ಕೊಡಿ ಅಂತ ಕೇಳಿದ್ದಾರೆ. ಅವರಿಗೆ ರಿಪೋರ್ಟ್ ಕಳಿಸ್ಕೊಡ್ತೀವಿ. ಎಲ್ಲವೂ ಲೀಗಲ್ ಆಗಿದೆ, ಟೋಟಲಿ ಲೀಗಲ್, ಅಬ್ಸಲ್ಯೂಟ್ಲಿ ಲೀಗಲ್. ಈಗ ನೀವು ಇದು ಬಿಟ್ಬಿಟ್ಟು ಇನ್ಯಾವುದೋ ಬೇರೆ ಕೇಳಿದ್ರೆ ಏನ್ರಿ? ಅದು ಆಮೇಲೆ ಹೇಳ್ತೀನಿ.